ಎರಡನೇ ದಿನಕ್ಕೆ ಕಾಲಿಟ್ಟ ಕಂದಾಯ ಇಲಾಖೆ ನೌಕರರ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಬೆಂಗಳೂರು ಗ್ರಾಮಾಂತರ ಹೊಸಕೋಟೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ತಾಲೂಕು ಕಚೇರಿ ಆವರಣದಲ್ಲಿ ರಟ್ಟಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ಆರಂಭಿಸಿದರು. ಮೂಲಸೌಕರ್ಯ ಸೇರಿದಂತೆ ಕೆಲವು ಬೇಡಿಕೆಗಳ ಈಡೇರಿಕೆಗೆ ಭರವಸೆ ಹುಸಿಯಾಗಿದ್ದು, ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಅನಿವಾರ್ಯ ಎಂದಿರುವ ಗ್ರಾಮ ಆಡಳಿತ ಅಧಿಕಾರಿಗಳು ಸರ್ಕಾರದ ಮೇಲೆ ಒತ್ತಡ ಹೇರಲು ನಿರ್ಧರಿಸಿದ್ದಾರೆ. ಇದರಿಂದ ಮುಷ್ಕರದ ಬಿಸಿ ಕಂದಾಯ ಇಲಾಖೆ ಗ್ರಾಮಾಡಳಿತಕ್ಕೆ ತಟ್ಟಲಿದೆ. ಈ ಹಿಂದೆ ನೀಡಿದ್ದ ಭರವಸೆಯನ್ನ ಸರ್ಕಾರ ಮರೆತಿದ್ದು, ಭರವಸೆಯನ್ನ ನೆನಪಿಸಲು ನಿರ್ಧರಿಸಿದ್ದೇವೆ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಪ್ರತಿಭಟನೆಯಲ್ಲಿ ಹೇಳಿದರು. ಇನ್ನು ಪ್ರತಿಭಟನೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಈಗ ನಾವೇನು ಹಮ್ಮಿಕೊಂಡಿದ್ದೀರಿ, ರಾಜ್ಯಾದ್ಯಂತ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದು, ಈ ಹಂತದಲ್ಲಿ ಮೊದಲನೇ ಬೇಡಿಕೆಯಾಗಿ ನಮ್ಗೆ ಈ ಹೊಸ ಸರ್ಕಾರ ಬಂದಾಗಿಂದ ಏನು ಆಧುನಿಕ ರೀತಿಯಲ್ಲಿ ನಮಗೆ ಕೈಗೊಂಡಿದೆ ಲ್ಯಾಂಡ್ ಮೇಟ್, ಆಧಾರ್ ಆಧಾರ್ ಅಪ್ಲೋಡ್ ಮಾಡುವಂಥದ್ದು ಎಲ್ಲಾ ಹುದ್ದೆಗಳನ್ನು ತಾಂತ್ರಿಕ ಕೆಲಸಗಳಾಗಿ ಆಗಿರೋದ್ರಿಂದ ನಮಗೆ ದಿನನಿತ್ಯ ಹಳ್ಳಿಗೆ ಹೋಗಿ ನೆಟ್ವರ್ಕ್ ಮತ್ತೆ ಮೊಬೈಲ್ ಮುಖಾಂತರ ಕೆಲಸ ಮಾಡುವಂತ ಸಾಕಷ್ಟು ಕೆಲಸಗಳನ್ನ ಇಲ್ಲ ನಮ್ಗೆ ಜವಾಬ್ದಾರಿಯಾಗಿ ಕೊಟ್ಟಿದ್ದಾರೆ. ನಾವು ಹಳ್ಳಿಗಳಿಗೆ ಹೋದಾಗ ನಮ್ಮಲ್ಲಿರುವಂತ ಡಾಟಾ ಮತ್ತೆ ನಮ್ಮಲ್ಲಿರೋ ಮೊಬೈಲ್ಗಳು ಸಾಕಷ್ಟು ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಹಂಗಾಗಿ ನಮ್ಗೆ ಉತ್ತಮ ರೀತಿಯಾದಂತ ಮೊಬೈಲ್ ಮತ್ತೆ ಲ್ಯಾಪ್ಟಾಪ್ ಸೌಕರ್ಯಗಳನ್ನ ಕೊಟ್ಟು ರೈತರಿಗೆ ಸುಗಮವಾಗಿ ಕೆಲಸ ಮಾಡ್ಕೊಡೋದಕ್ಕೆ ನಮ್ಗೆ ಅನುವು ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಸಾಕಷ್ಟು ಬಾರಿ ನಮ್ಗೆ ಬೇಡಿಕೆಗಳನ್ನ ಇಟ್ಟಿದ್ದೀರಿ. ಈ ಬೇಡಿಕೆಗಳನ್ನ ಇಟ್ಟರು ಸಹ ಎಲ್ಲಾನು ಕಾರ್ಯರೂಪಕ್ಕೆ ತರುವಲ್ಲಿ ಸರ್ಕಾರ ಯಾಕೋ ಹಿಂದೆ ಆಗ್ತಾ ಇರೋದು ಆ, ನಮ್ಗೆ ತುಂಬಾ ಮನಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಬೇಡಿಕೆಗಳಿಗೋಸ್ಕರ ಅಲ್ಲ, ನಾವು ರೈತರಿಗೆ ಸ್ಪಂದಿಸಬೇಕು, ಸಕಾಲದಲ್ಲಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರೋದ್ರಿಂದ ಸರ್ಕಾರ ಈ ಈ ನಿಟ್ಟಿನಲ್ಲಿ ನಮ್ಗೆ ಅನುಕೂಲ ಮಾಡಿಕೊಡೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ.
ನಿಮ್ಮ ಹೆಸರು ಸರ್?
ಶ್ಯಾಮ್ ಸುಂದರ್, ಗ್ರಾಮಾಡಳಿತ.
ನೋಡಿ, ಈ ದಿನ ಏನು ನಮ್ಮ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಪ್ರತಿ ತಾಲೂಕಿನಲ್ಲೂ ತಾಲೂಕು ಕಚೇರಿ ಮುಂಭಾಗವಾಗಿ ಮುಂಭಾಗದಲ್ಲಿ ಶಾಂತಿಯುತವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ವಿಚಾರ ಇಷ್ಟೇ, ಹೋದ್ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಮುಷ್ಕರನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕರ್ನಾಟಕದಾದ್ಯಂತ ನಾವು ಮುಷ್ಕರನ ಮಾಡಿದ್ವಿ. ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಮೂರನೇ ತಾರೀಕು ಒಂದು ವಾರ ನಾವು ಮುಷ್ಕರ ಮಾಡಿದ್ವಿ. ಆ ಒಂದು ವಾರ ಮುಷ್ಕರ ಮಾಡಿದ ನಂತರ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಮ್ಮನ್ನ ಏನು ನಮ್ಮ ಇದನ್ನ ಪರಿಗಣಿಸಿ ಕರೆದು ಒಂದು ಸಭೆ ಮಾಡಿ, ಏನು ನಿಮ್ಮ ಬೇಡಿಕೆಗಳಿದಾವೆ, ನಿಮ್ಗೆ ಏನು ಮೂಲಭೂತ ಸೌಕರ್ಯಗಳು ಬೇಕು, ಇದನ್ನ ಒದಗಿಸ್ಕೊಡೋದಕ್ಕೆ ನಾನು ಒಂದು ಮೂರು ತಿಂಗಳ ಕಾಲಾವಕಾಶ ತಗೊಂಡು ನಾವು ಇದನ್ನ ನಿಮ್ಮ ಏನು ಬೇಡಿಕೆಗಳಿದಾವೋ ಅದನ್ನ ಇತ್ಯರ್ಥಪಡಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಮೂರ್ ತಿಂಗಳಲ್ಲ, ಈಗ ಐದ್ ತಿಂಗಳಾಗ್ತಾ ಬಂತು. ಐದ್ ತಿಂಗಳಾಗ್ತಾ ಬಂದ್ರು ಯಾವ್ದೋ ಕೆಲವೊಂದು ಬೇಡಿಕೆಗಳನ್ನ ಮಾತ್ರ ಈಡೇರಿಸಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಬೇಡಿಕೆಗಳನ್ನ ಅದೇ ಅದೇ ರೀತಿನಲ್ಲಿ ಉಳಿಸ್ಕೊಂಡ್ ಬಂದ್ರು. ಆದ್ರೆ ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಬೇಡಿಕೆಗಳನ್ನ ಈಡೇರಿಸಲಿಲ್ಲ. ಹಾಗಾಗಿ ನಾವು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ, ಅಂದ್ರೆ ರಾಜ್ಯಾಧ್ಯಕ್ಷರು ಇದ್ಕೊಂಡು ನಮ್ಮ ಯಾವುದೇ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂತ ಹೇಳ್ಬಿಟ್ಟು ಮತ್ತೆ ಎರಡನೇ ಹಂತದ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ನಾವು ನಿನ್ನೆಯಿಂದ ಮುಷ್ಕರ ಮಾಡಿದ ಸ್ಟಾರ್ಟ್ ಪ್ರಾರಂಭ ಮಾಡಿದ್ದೀವಿ. ಮೂರು ದಿನಗಳ ಕಾಲ ತಾಲೂಕು ಕಚೇರಿ ಮುಂದೆ ಮುಂಭಾಗದಲ್ಲಿ ಮುಷ್ಕರ ಮಾಡ್ತೀವಿ. ಮೂರು ದಿವಸ ಆದ್ಮೇಲೆ ಎರಡು ದಿವಸ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಮುಷ್ಕರ ಮಾಡ್ಕೊಳೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ತದನಂತರ ನಮ್ಗೆ ಅಲ್ಲೂನು ನಮ್ಮ ಬೇಡಿಕೆಗಳಿಗೆ ಸರ್ಕಾರ ಆಗ್ಲಿ, ನಮ್ಮ ಎಲ್ಲ ನಮ್ಮ ಕಂದಾಯ ಸಚಿವರಾಗ್ಲಿ ನಮ್ಮ ಸ್ಪಂದಿಸ್ಲಿಲ್ಲ ಅಂತಂದ್ರೆ ಮುಂದಿನ ದಿನ ನಾವು ಫ್ರೀಡಂ ಪಾರ್ಕ್, ಅಂದ್ರೆ ಐದ್ ದಿವಸ ಕಳೆದ ನಂತರ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಮುಷ್ಕರವನ್ನ ಮುಂದುವರಿಸೋದಕ್ಕೆ ತೀರ್ಮಾನ ಮಾಡಿದ್ದೀವಿ.
ನಿಮ್ಮ ಹೆಸರು ಅಧ್ಯಕ್ಷ?
ನನ್ನ ಹೆಸರು ಜ್ಞಾನಮೂರ್ತಿ. ನಾನು ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷನಾಗಿದ್ದೀನಿ.